ಕನ್ನಡದ ಕಿರುತೆರೆ ಲೋಕದಲ್ಲೂ ಸಂಚಲನ ಸೃಷ್ಟಿಸಿದ ಧಾರಾವಾಹಿ ಅಂದರೆ ಅದು ಪುಟ್ಟಕ್ಕನ ಮಕ್ಕಳು ಅಂದರೆ ತಪ್ಪಿಲ್ಲ. ಉಮಾಶ್ರೀ ಅವರನ್ನು ಕೇವಲ ಹಿರಿತೆರೆಯಲ್ಲಿ ನೋಡಿದವರೇ ದಿನವೂ ಅವರ ಮನೆ ಟಿವಿಯಲ್ಲಿ ನೋಡುವ ಹಾಗೆ ಮಾಡಿದ ಧಾರಾವಾಹಿ ಪುಟ್ಟಕ್ಕನ ಮಕ್ಕಳು. ಎಷ್ಟೋ ಜನರು ಈ ಧಾರಾವಾಹಿಯನ್ನು ಕೇವಲ ಉಮಾಶ್ರೀ ಅವರ ನಟನೆಯನ್ನು ನೋಡೋದಕ್ಕಾಗಿಯೇ ವೀಕ್ಷಣೆ ಮಾಡ್ತಾರೆ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಕೇವಲ ಉಮಾಶ್ರೀ ಮಾತ್ರ ಅಲ್ಲ, ಪ್ರತಿ ಪಾತ್ರಧಾರಿ ಸಹ ತನ್ನ ನಟನೆಯ ಮೂಲಕ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಸ್ವಲ್ಪ ದಿನಗಳ ಹಿಂದೆ ಪುಟ್ಟಕ್ಕನ ಎರಡನೇ ಮಗಳು ಸ್ನೇಹ ಪಾತ್ರ ಅಂತ್ಯ ಕಂಡಿತ್ತು. ಇದು ಪ್ರೇಕ್ಷಕರಿಗೆ ಬಹಳ ಬೇಸರ ಉಂಟು ಮಾಡಿತ್ತು. ಸ್ನೇಹ ಪಾತ್ರದಲ್ಲಿ ಮಿಂಚಿದ ನಟಿ ಸಂಜನಾ ಅವರು ವೈಯಕ್ತಿಕ ಕಾರಣಗಳಿಂದ ಸೀರಿಯಲ್ಗೆ ಗುಡ್ ಬೈ ಹೇಳಿದರು. ಈಗ ಸ್ನೇಹ ಅವರು ಏನು ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಮೂಡೋದು ಸಹಜ. ಸ್ನೇಹ ಅವರು ಸ್ವಲ್ಪ ದಿನ ಬ್ರೇಕ್ ತೆಗೆದುಕೊಳ್ಳುವ ಸಲುವಾಗಿ ಟ್ರಿಪ್ ಮಾಡ್ತಾ ಇದ್ದಾರೆ. ಹೌದು, ಸ್ನೇಹ ಪಾತ್ರಧಾರಿಯಾಗಿದ್ದ ಸಂಜನಾ ಅವರು ಹಿಮಾಲಯ ಪ್ರದೇಶಕ್ಕೆ ಟೂರ್ ಹೋಗಿದ್ದು ಪ್ರಕೃತಿ ಸೌಂದರ್ಯವನ್ನ ನೋಡ್ತಾ ತಮ್ಮ ಹಾಲಿಡೇ ಎಂಜಾಯ್ ಮಾಡ್ತಾ ಇದ್ದಾರೆ. ಸಂಜನಾ ಅವರು ಪ್ರಕೃತಿಯ ಮಧ್ಯೆ ಕಾಲ ಕಳೀತಾ ಇದ್ದಾರೆ. ಸರಿಸುಮಾರು 3 ವರ್ಷಗಳ ಕಾಲ ಶೂಟಿಂಗ್ ಮನೆ ಅಂತ ಇದ್ದ ಸಂಜನಾ ಅವರಿಗೆ ಇಂಥ ಒಂದು ಉತ್ತಮ ಬ್ರೇಕ್ ಬೇಕಿತ್ತು. ಸಂಜನಾ ಅವರು ಈ ಹಿಂದೆ ನಾನು ಸದ್ಯದಲ್ಲಿಯೇ ನಿಮ್ಮ ಮುಂದೆ ಬರುವೆ ಅಂತ ಹೇಳಿದರು. ಆದರೆ ಯಾವ ಸೀರಿಯಲ್ ಅಥವಾ ಬೇರೆ ಶೋ ಅಥವಾ ಸಿನಿಮಾ ಅನ್ನೋ ಬಗ್ಗೆ ಇನ್ನೂ ಯಾವುದೇ ನಿಖರವಾದ ಮಾಹಿತಿಯನ್ನು ತಿಳಿಸಲಿಲ್ಲ. ಸಂಜನಾ ಅವರು ಹಿಮಾಚಲ ಪ್ರದೇಶಕ್ಕೆ ಹೋಗಿರುವ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಫೋಟೋಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಸ್ನೇಹ ಅವರನ್ನು ಆನ್ ಸ್ಕ್ರೀನ್ನಲ್ಲಿ ಯಾವಾಗ ನೋಡ್ತೀವಿ ಅನ್ನೋ ಬಗ್ಗೆ ಹಲವು ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸ್ನೇಹ ಅವರು ಮತ್ತೆ ಸೀರಿಯಲ್ಗೆ ಕಮ್ಬ್ಯಾಕ್ ಮಾಡೋದು ಯಾವಾಗ ಅನ್ನೋದು ಈಗ ಪ್ರೇಕ್ಷಕರ ಕುತೂಹಲವಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.